ಚಲನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ಸಹಕರಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿ ಸವಿತಾ ಬಂಧುಗಳೇ ಇಲ್ಲಿ ನಡೆದಿರುವ ಎಲ್ಲ ಸಾರ್ವಜನಿಕ ಬೇತ್ ಬಂಗ್ಲಾ ಸಾರ್ವಜನಿಕ ಬಂಧುಗಳೇ ಈ ದಿನ ಬೇತ್ ಬಂಗ್ಲಾ ಜಿ ಎಫ್ ತಾಲೂಕಿನ ಬೇತ್ ಬಂಗ್ಲಾ ಹೋಬಳಿಯಲ್ಲಿ ವಿಜೃಂಭಣೆಯಿಂದ ಕವಿತಾ ಮಹರ್ಷಿ ಮತ್ತು ತ್ಯಾಗರಾಜ್ ಸ್ವಾಮ ಆರಾಧನಾ ಮಹೋತ್ಸವ ಅದೇ ರೀತಿ ಈ ಭಾಗದ ನಾದಸ್ ಈ ಪ್ರದೇಶದ ನಾದಸ್ವರ ವಿದ್ವಾನರಾದ ಗಂಗಾಧರ ಮಣ್ಣವರ ಜಯಂತ್ಯೋತ್ಸವವನ್ನು ಕೂಡ ಇದೇ ಸಂದರ್ಭದಲ್ಲಿ ವಿಜೃಂಭಣೆಯಿಂದ ಹೆಚ್ಚು ಗ್ರ್ಯಾಂಡ್ ಆಗಿ ನಾವು ಮಾಡ್ತಾ ಇದ್ದೀವಿ ಇದಕ್ಕೆ ಮುಖ್ಯ ಕಾರಣಕರ್ತರು ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಯುವಕರು ನಮ್ದೇನು ಇದರಲ್ಲಿ ಏನು ಪಾತ್ರ ಇರೋದಿಲ್ಲ ಖಂಡಿತ ಅವರು ರಾತ್ರಿ ಆಗ್ಲು ಹದಿನೈದು ದಿನದಿಂದ ತಮ್ಮ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ರಾತ್ರಿ ಆಗಲು ಈ ಕಾರ್ಯಕ್ರಮ ಯಶಸ್ವಿ ಆಗಿದ್ದಕ್ಕೆ ಅವರೇ ಮುಖ್ಯ ಕಾರಣ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ಹೇಳ್ತೇನೆ ಬೆತ್ಮಂಗಲ ಗ್ರಾಮದಲ್ಲಿ ಈ ದಿವಸ ಸವಿತಾ ಬಂಧುಗಳಿಂದ ತ್ಯಾಗರಾಜರ ಆರಾಧನೆ ಪ್ರಯುಕ್ತ ಸವಿತಾ ಸಮಾಜವಾದ ಒಂದು ಪ್ರತಿಮೆಯನ್ನು ಸಹ ನಾವು ಮೆರವಣಿಗೆ ಮೂಲಕ ಬಹಳ ವಿಜೃಂಭಣೆಯಿಂದ ಈ ರೀತಿ ನಾವು ಈ ಸಾರಿ ನಾವೇನು ಬೆತ್ತಮಂಗ್ಳ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವಿಶೇಷ ಆಹ್ವಾನಿತರಾಗಿ ನಮ್ಮ ಕೋಲಾರ ಜಿಲ್ಲೆಯ ಮಾಜಿ ಜಿಲ್ಲಾ ಅಧ್ಯಕ್ಷರಾದ ಸೀತಾ ಮಂಜಣ್ಣ ಅವರಿದ್ದಾರೆ ಮತ್ತೆ ಕೋಲಾರ ತಾಲೂಕಿನ ಅಧ್ಯಕ್ಷ ಇದ್ದಾರೆ ನಮ್ಮ ಭಾಗದ ಅಧ್ಯಕ್ಷ ಇದ್ದಾರೆ ಕೆ ತಾಲೂಕಿನ ಎಲ್ಲ ಸಂಘದ ಪದಾಧಿಕಾರಿಗಳೆಲ್ಲರೂ ಇದ್ದಾರೆ ಅವರೆಲ್ಲರಿಗೂ ಈ ಒಂದು ಸವಿತಾ ಮಹರ್ಷಿ ಒಂದೇ ಶುಭಾಶಯಗಳನ್ನು ಅರ್ಪಿಸ್ತಾ ಈ ಒಂದೆರಡು ಮಾತುಗಳನ್ನ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಹೊಂದಿಸ್ತಾ ಇದ್ದೀನಿ ಜೈ ಬಿಂದ್ ಜೈ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಸತತವಾಗಿ ಏಳು ವರ್ಷಗಳ ಕಾಲ ನಮ್ಮ ಸವಿತಾ ಸಮಾಜದವರು ಸವಿತಾ ಮಹರ್ಷಿಯರ ಜಯಂತಿಯನ್ನ ಬಹಳ ಅದ್ಧೂರಿಯಿಂದ ಮಾಡಿ ಒಗ್ಗಟ್ಟನ್ನು ಪ್ರದರ್ಶನಿಸ್ತಾ ಇದ್ದಾರೆ ನಾನು ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಬಹುಶಃ ಈ ನಮ್ಮ ಕೆಜಾಬ್ ತಾಲೂಕಿನಲ್ಲಿ ವರ್ಷ ವರ್ಷ ಅವರ ಮನೆಯ ಮಗನಾಗಿ ನನ್ನನ್ನು ಕರೆದು ಆ ಮಹಾಋಷಿಗಳ ಒಂದು ಆಶೀರ್ವಾದನ್ನ ಕೊಡಿಸ್ತಾ ಇರೋದಕ್ಕೆ ನಾನು ಚಿರಋಣಿ ಅವರಿಗೆ ನನ್ನ ನಮಸ್ಕಾರ አይ ጥሩ ነው የሚለው የሆነ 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 ነው የሚለው ಸವಿತಾ ಬಂಧುಗಳೇ ಇಲ್ಲಿ ನಡೆದಿರುವ ಎಲ್ಲ ಸಾರ್ವಜನಿಕ ಬೇತ್ ಬಂಗ್ಲಾ ಸಾರ್ವಜನಿಕ ಬಂಧುಗಳೇ ಈ ದಿನ ಬೇತ್ ಬಂಗ್ಲಾ ಹೋಬಳಿ ಎಫ್ ತಾಲೂಕಿನ ಬೇತ್ಮಂಗ್ಲಾ ಹೋಬಳಿಯಲ್ಲಿ ವಿಜೃಂಭಣೆಯಿಂದ ಕವಿತಾ ಮಹರ್ಷಿ ಮತ್ತು ಜಾಗರಾಜ್ ಸ್ವಾಮ ಆರಾಧನಾ ಮಹೋತ್ಸವ ಅದೇ ರೀತಿ ಈ ಭಾಗದ ನಾದಸ್ ಈ ಪ್ರದೇಶದ ನಾದಸ್ವರ ವಿದ್ವಾನರಾದ ಗಂಗಾಧರ ಮಣ್ಣೋದವರ ಜಯಂತ್ಯೋತ್ಸವವನ್ನು ಕೂಡ ಇದೇ ಸಂದರ್ಭದಲ್ಲಿ ವಿಜೃಂಭಣೆಯಿಂದ ತಾಲೂಕಲ್ಲಿ ಒಂದಾಗಿ ಮತ್ತು ಈ ಹೋಬಳಿಯಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಶಾಸಕರಾದ ಕೃಪಾ ಶಶಿಧರ್ ಮೇಡಮ್ನವ್ರು ಬರಬೇಕಾಗಿತ್ತು ಸೆಷನ್ ಇರೋ ಕಾರಣ ಬರೋಕ್ಕಾಗಲ್ಲ ನನ್ನ ಶುಭಾಶಯಗಳನ್ನು ತಿಳಿಸಿದ್ದಾರೆ ಅದೇ ರೀತಿ ನಾವು ಅವರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದೀವಿ ಈ ಭಾಗದಲ್ಲಿ ನಮ್ಮ ರಾಜಸ್ವರ ವಿದ್ವಾನರಾದ ಗಂಗಾಧರಮಣ್ಣವರ ಹೆಸರಲ್ಲಿ ಒಂದು ದೊಡ್ಡ ಬೃಹತ್ತಾಕಾರವಾದ ಇಡೀ ಜಿಲ್ಲೆಗೆ ಹೆಸರು ತರುವಂಥ ಒಂದು ನಾದಸ್ವರ ಪಾಠಶಾಲೆ ಮಾಡಬೇಕು ಅದಕ್ಕಾಗಿ ಒಂದು ಐದು ಎಕರೆ ಜಮೀನನ್ನು ಕೂಡ ಕೇಳಿದ್ದೀವಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ ಮತ್ತು ನಾದಸ್ವರ ಪಾಠ ಕಚೇರಿ ಮಾಡೋದಕ್ಕೆ ಅವರು ಸಾಧ್ಯ ಸಾಧ್ಯತೆಗಳನ್ನು ನೋಡಿಕೊಂಡು ಜಮೀನನ್ನು ಕೂಡ ಮಂಜೂರು ಮಾಡಿಸೋ ಮಾಡಿಸ್ಕೊಡೋ ಹೆಚ್ಚಿನಲ್ಲಿ ಮಾತು ಕೊಟ್ಟಿದ್ದಾರೆ ಅದೇ ರೀತಿ ಈ ದಿನ ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ನಮ್ಮ ಈ ಭಾಗದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಕೆಪಿಸಿಸಿ ಸದಸ್ಯರಾದ ದುರ್ಗಣ್ಣವರು ಅದೇ ರೀತಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರ ಮಾಜಿ ಅಧ್ಯಕ್ಷರಾದ ನಮ್ಮ ಶಂಕರಣ್ಣವರು ಅದೇ ರೀತಿ ಗನ್ನಾಧರಮಣ್ಣವರ ಹೆಸರನ್ನು ಈ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಉಳಿಸಿ ಬೆಳೆಸ್ತಾ ಇರುವಂಥ ನಮ್ಮ ನಾಥಸ್ವರ ವಿದ್ವಾನ್ ರಮೇಶ್ ಅಣ್ಣವರು ಅದೇ ರೀತಿ ನಮ್ಮ ಹೋಬಳಿ ಅಧ್ಯಕ್ಷರಾದ ಶಂಕ್ರಪ್ಪನವರು ನಮ್ಮ ಜಿಲ್ಲಾ ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಸವಿತಾ ಕಲಾವಿದರ ಸಂಘದ ಜಿಲ್ಲಾಧ್ಯಕ್ಷರಕ್ಕೆ ಅರ್ಹರಿರುವಂತ ನಮ್ಮ ಪ್ರಸಾದ್ ಅವರು ಅದೇ ರೀತಿ ನಮ್ಮ ಕೆ ಜೆ ಪ ದಾಸವರು ಆಮೇಲೆ ನಮ್ಮ ತ್ಯಾಗರಾಜ್ ಅವರು ಆಮೇಲೆ ಎಲ್ಲ ಆಮೇಲೆ ನಮ್ಮ ಗ್ರಾಮ ಪಂಚಾಯಿತಿ ಶ್ರೀರಾಮ್ ಅವರು ಪಿ ಡಿಒ ನಮ್ಮ ಹೆಸರು ನಮ್ಮ ಪಿ ಒ ಮಂಜುನಾಥ್ ಸಾರು ಇದ್ದಾರೆ ಈ ಸಂದರ್ಭದಲ್ಲಿ ಜನತೆಗೆಲ್ಲ ಶುಭ ಹಾರೈಸ್ತಾ ಸದ್ಗುರು ತ್ಯಾಗರಾಜರು ಮತ್ತು ಪುರಂದರ್ ದಾಸರು ಮತ್ತೆ ನಮ್ಮ ಸುನಾಧರಮಣ್ಣವರು ಮತ್ತೆ ನಮ್ಮ ಸವಿತಾ ಮಹರ್ಷಿಗಳ ಆಶೀರ್ವಾದ ಇರಲಿ ಅಂತ ಕೋರ್ಕೋತಾ ಈ ಕಾರ್ಯಕ್ರಮವನ್ನು ಇನ್ನು ದೇವಸ್ಥಾನದವರೆಗೂ ಮೆರವಣಿಗೆ ಹೋಗಿ ಅಲ್ಲಿ ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ ಎಲ್ಲರಿಗೂ ಶುಭಾಶಯ ತಿಳಿಸ್ತಾ ಇದ್ದೀನಿ ಸತತವಾಗಿ ಏಳು ವರ್ಷಗಳ ಕಾಲ ನಮ್ಮ ಸವಿತಾ ಸಮಾಜದವರು ಸವಿತಾ ಮಹರ್ಷಿಯವರ ಜಯಂತಿಯನ್ನು ಭಾಳ ಅದ್ಧೂರಿಯಿಂದ ಮಾಡಿ ಒಗ್ಗಟ್ಟನ್ನು ಪ್ರದರ್ಶನಿಸ್ತಾ ಇದ್ದಾರೆ ನಾನು ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಬಹುಶಃ ಈ ನಮ್ಮ ಕೆಜಾಬ್ ತಾಲೂಕಿನಲ್ಲಿ ವರ್ಷ ವರ್ಷ ಅವರ ಮನೆಯ ಮಗನಾಗಿ ನನ್ನನ್ನು ಕರೆದು ಆ ಮಹರ್ಷಿಗಳ ಒಂದು ಆಶೀರ್ವಾದವನ್ನು ಕೊಡಿಸ್ತಾ ಇರೋದಕ್ಕೆ ನಾನು ಚಿರಋಣಿ ಅವರಿಗೆ ನನ್ನ ನಮಸ್ಕಾರ ಹೇಳ್ತಾ ಇದ್ದೀನಿ ಎಲ್ಲ ಒಂದು ಕಡೆ ಹೇಳ್ತಾ ಇರ್ತಾರೆ ಯಾವುದೇ ಒಂದು ಶುಭ ಕಾರ್ಯ ಇರ್ಬೋದು ಯಾವುದೇ ಒಂದು ಕಾರ್ಯಗಳಿಗಾಗಿರ್ಬೋದು ನಮಗೆ ಬ್ರಾಹ್ಮಣರು ಎಷ್ಟು ಮುಖ್ಯನೋ ಮಂಗಳ ವಾದ್ಯನೂ ಅಷ್ಟೇ ಮುಖ್ಯ ಇವತ್ತು ವಾದ್ಯವನ್ನು ನುಡಿಸೋದ್ರ ಮೂಲಕ ಇಡೀ ನಮ್ಮ ಮನಕುಲಕ್ಕೆ ಒಂದು ಸಂದೇಶವನ್ನು ಕೊಟ್ಟು ಒಂದು ಸಂತೋಷವನ್ನು ತಂದಂಥ ಯಾವುದಾದ್ರೂ ಒಂದು ಸಮಾಜ ಐತೆ ಅಂತಂದರೆ ಅದು ನಮ್ಮ ಸವಿತಾ ಸಮಾಜ ಅವರ ಒಂದು ಬೇಡಿಕೆಗಳನ್ನು ಮೂರು ವರ್ಷದ ಹಿಂದೆ ನಾನು ಮಾತಾಡಿದ್ದೆ ಆ ಸ್ಟೇಜ್ ಮೇಲೆ ಭಗವಂತ ನನಗೂ ಆ ಅವಕಾಶ ಕೊಟ್ಟಿಲ್ಲ ಆ ಅವಕಾಶವನ್ನು ಭಗವಂತ ಕಲ್ಪಿಸಿರೋದಲ್ಲಿ ನಾನು ಸಮಿತಾ ಸಭೆದ ಮುಖಂಡರ ಪರವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಪ್ಪಂದರ ಮುಖ ಮುಖಾಂತರ ನಾನು ಅವರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ ಅವರು ಏನೆಲ್ಲ ಬೇಡಿಕೆಗಳಾಯಿತು ಸರ್ಕಾರದ ಕಡೆಗೆ ಇಲ್ಲಿರ್ತಕ್ಕಂಥ ಅಧಿಕಾರದಲ್ಲಿರ್ತಕ್ಕಂಥವರು ಆ ಒಂದು ಕೆಲಸಗಳನ್ನು ಮಾಡಿ ಅವರ ಒಂದು ಸೇವೆಗೆ ಪಾತ್ರರಾಗಬೇಕಂತೇಳಿ ನಾನು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ ಮತ್ತು ಇವತ್ತಿಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಭಗವಂತ ಆಯುಷ್ ಆರೋಗ್ಯವನ್ನು ಕೊಟ್ಟು ಅವರು ನೆನೆಸಿರ್ತಕ್ಕಂಥ ಕಾರ್ಯಗಳೆಲ್ಲ ಆಗಲಿ ಅಂತ ಬಯಸ್ತಾ ಈ ಮಣ್ಣಿನ ಮಗನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸ ಅಭಿಮಾನ ಎಲ್ಲದಕ್ಕಿಂತ ವಿಶೇಷವಾಗಿ ನನ್ನ ತೋರಿಸ್ತಿರ್ತಕ್ಕಂಥ ಒಂದು ಆದರತೆಯನ್ನು ಸದಾ ನೀವು ನನ್ನ ಮೇಲೆ ಇಡಬೇಕು ಕೈಯಲ್ಲಿ ಆಗಿರ್ತಕ್ಕಂಥ ಸೇವೆಯನ್ನು ಮಾಡಲಿಕ್ಕೆ ನೀವು ನನಗೆ ಅವಕಾಶ ಮಾಡಿಕೊಟ್ಟು ಆಶೀರ್ವಾದ ಮಾಡಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ